Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿನ ಬೆಟ್ಟದಿಂದ ತಳ್ಳಿ ಏನು ಆಗೇ ಇಲ್ಲ ಅನ್ನೋ ತರ ಕಾವೇರಿನ ಮನೆಗ್ ಬಂದು ಅಗಸ್ತ್ಯ ಹುಡುಕ್ತಾ ಇರ್ತಾನೆ. ಅವಳು ನಿನ್ ಜೊತೆನೆ ತಾನೇ ಇದ್ಲು, ಎಲ್ಲೋದ್ಲು, ಇಲ್ ಬಂದ್ ಯಾಕೆ ಹುಡುಕ್ತಾ ಇದೀಯ ಅಂತ ಅಜ್ಜಿ ಕೇಳ್ತಾರೆ. ನಾವಿಬ್ರು ಫಂಕ್ಷನ್ ಮುಗಿಸ್ಕೊಂಡ್ ಕಾರಿಂದ ಬರ್ತಾ ಇದ್ವಿ, ಅವಳು ಕಾಟನ್ ಕ್ಯಾಂಡಿ ಬೇಕು ಅಂತ ಕೇಳಿದ್ಲು. ಸರಿ ತರೋಣ ಅಂತ ನಾನು ಹೋದೆ. ನಾನು ಅಲ್ಲಿಂದ ಬರೋ ಅಷ್ಟ್ರಲ್ಲಿ ಅವ್ರ ಕಾರಲ್ಲಿ ಇರ್ಲಿಲ್ಲ. ನನ್ಗೂನು ಸಿಕ್ಕಾಪಟ್ಟೆ ಕೋಪ ಬಂತು. ಮನೇಲಿ ಇರ್ಬೋದು, ಸರಿಯಾಗಿ ದಬಾಯಿಸೋಣ ಅಂತ ಮನೆಗ್ ಬಂದೆ. ನೋಡಿದ್ರೆ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ, ಅವ್ರು ಕೂಡ ಕಾಣ್ತಾ ಇಲ್ಲ. ನಂಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿದೆ ಅಂತ ಅಗಸ್ತ್ಯ ನಾಟಕ ಮಾಡ್ತಾ ಇರ್ತಾನೆ. ಏನು ಟೆನ್ಷನ್ ಮಾಡ್ಕೋಬೇಡ, ಅವಳು ತುಂಬಾನೇ ಧೈರ್ಯ ಇರೋ ಹುಡ್ಗಿ, ಎಲ್ಲೂ ಹೋಗಲ್ಲ, ಅವಳು ಬಂದೇ ಬರ್ತಾಳೆ ಅಂತ ಶಶಿ ಹೇಳ್ತಿರ್ತಾರೆ. ನೋಡು, ನೀನ್ ಸುಮ್ನೆ ಇರ್ಬೇಡ, ಅವಾಗ ಅವಾಗ ಕಾವೇರಿಗೆ ಫೋನ್ ಟ್ರೈ ಮಾಡ್ತಾನೆ ಇರು, ನಾನು ಕೂಡ ಇಲ್ಲಿ ಟ್ರೈ ಮಾಡ್ತಾನೆ ಇರ್ತೀನಿ, ಇವಾಗ ರೂಮ್ಗೆ ಹೋಗಿ ರೆಸ್ಟ್ ಮಾಡು ನೀನು ಅಂತ ಅಜ್ಜಿ ಹೇಳ್ತಾರೆ. ಅಗಸ್ತ್ಯ ಕಾವೇರಿ ಕುತ್ಕೆ ಹಿಡ್ದಿದ್ದು, ಬೆಟ್ಟದಿಂದ ಕೆಳಗಡೆ ತಳ್ಳಿದ್ದು ಎಲ್ಲಾನು ನೆನ್ಪ್ ಮಾಡ್ಕೊಂಡು ಹಾಗೆ ರೂಮಿಗೆ ಬರ್ತಾನೆ. ಹಾಸಿಗೆ ಮೇಲೆ ಕುಂತ್ಕೊಂಡು ಅವ್ರಿಬ್ರು ಜೊತೆಲಿರೋ ಫೋಟೋ ನೋಡಿ ಕೈಗೆತ್ಕೊಂಡು ಹಾಗೇನೆ ಮುಟ್ಕೊಂಡು ಎಲ್ಲಾನು ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಗಸ್ತ್ಯ ಸರ್ ಅಂತ ಹೇಳಿ ಒಂದ್ ವಾಯ್ಸ್ ಬರುತ್ತೆ. ಏನಾಯ್ತು ಅಂತ ಹಿಂದೆ ತಿರುಗ್ ನೋಡಿದ್ರೆ ಕಾವೇರಿ ಮೈ ತುಂಬಾ ಮುಖ ತುಂಬಾ ಗಾಯಗಳಾಗಿರುತ್ತೆ. ಅಗಸ್ತ್ಯನ್ ಮುಂದೆ ಕಾವೇರಿ ನಿಂತಿರ್ತಾಳೆ. ಇವಳನ್ನ ಬೆಟ್ಟದಿಂದ ತಳ್ಳದ್ನಲ್ಲ, ಇವಳು ಹೇಗ್ ಬದುಕ್ ಬರಕ್ ಸಾಧ್ಯ ಅಂತೇಳಿ ಅಗಸ್ತ್ಯ ತುಂಬಾನೇ ಭಯ ಪಟ್ಕೊಂಡ್ ನಿಂತಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.